ಐಬ್ರೋಸ್ ಮಂತೊಂದು ಬೈದೆ ತುಲೆ. ನಾ ದುಂಬುರ್ದಿಂಚ ಎನ್ನ ವ್ಲಾಗ್ ತೂವೊಂದಿತ್ತಂಡ ನಿಕ್ಲೆ ಗೊತ್ತಿಪ್ಪು. Hey guys, good morning, welcome back to my YouTube channel. ಇನಿ ಸ್ಯಾಟರ್ಡೆ. ಇನಿ ಯಾನ್ ವ್ಲಾಗ್ ಸ್ಟಾರ್ಟ್ ಮಂತದೆ ಕಾಂಡೆನೆ. ದಾದ ವ್ಲಾಗ್ ಮನ್ಪುನಿ ಗೊತ್ತಿಜ್ಜಿ, ಆಂಡ ವ್ಲಾಗ್ ಸ್ಟಾರ್ಟ್ ಮಂತದೆ ಕಾಂಡೆನೆ. ದಾಲ ಕಂಟೆಂಟ್ ಇಜ್ಜಿ ಇನಿ. ಅಂಚ ಬೊಕ ನಿಕಲ ಮತ್ತೆ ಚಾಂಡ ದಾದ ಸ್ಪೆಷಲ್ ಇನಿತ ಕಮೆಂಟ್ ಮನ್ಪುಲೆ. ಬೊಕ ಏರ್ ಮತ ಎನ್ನ ಚಾನಲ್ ಫಸ್ಟ್ ಟೈಮ್ ತೂವೊಂದುಲ್ಲರ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಬೊಕ ಬೆಲ್ ಬಟನ್ ಪ್ರೆಸ್ ಮನ್ಪುಲೆ. ಅಪಗ ಯಾನ್ ಒವು ವೀಡಿಯೋಸ್ ಪಾಂಡಲ ನಿಕ್ಲೆಗ್ ಫಸ್ಟ್ ನೋಟಿಫಿಕೇಶನ್ ಬರ್ಪುಂಡು. ಸೊ ಮಾತೆರೆಗ್ಲ ಶೇರ್ ಮನ್ಪುಲೆ, ಲೈಕ್ ಮನ್ಪುಲೆ ವಿಡಿಯೋ ಇಷ್ಟ ಆದಿತ್ತುಂಡ. ಬೊಕ್ಕ ದಾದ ಪಂಡ, ಇತ್ತೆ ಬೇಲೆ ಪಿದರ್ದಾಯನ. ಫಸ್ಟ್ ಸ್ಯಾಟರ್ಡೆ ಅಂಚ ಇನಿ ಫುಲ್ ಡೇ ಉಂಡು. ಫೈವ್ ತರ್ಟಿ ಮುಟ್ಟ ಉಂಡು ಎಂಕ್ಲೆಗ್ ಎಂಕ್ ಡ್ಯೂಟಿ. ಅಂಚಾದ್ ಫೈವ್ ತರ್ಟಿಗೆ ಬತ್ತದು ಬೊಕ ಒಂಜಿ ಎನ್ನೊಂಜಿ ಹೀಲ್ಸ್ ಇತ್ತುಂಡು ಆನಿ ಅಂದ ತೊಂದಿನ. ಯಾನ್ ಫಸ್ಟಿಗ್ ನಿಕಲ್ ಎನ್ನ ದುಂಬುರ್ದಿಂಚ ಎನ್ನ ವ್ಲಾಗ್ ತೂವೊಂದಿತ್ತುಂಡ ನಿಕ್ಲೆಗ್ ಗೊತ್ತಿಪ್ಪು, ಯಾನ್ ಬಿ ಸಿ ರೋಡುಡು ಚಪ್ಪಲ್ ಕಮ್ಮಿ ರೇಟಿಗ್ ಸೇಲ್ ಮಂತೊಂದಿತ್ತೆರ್ ಅಂದ್ ಪಂದಿತ್ತೆ. ಐಟ್ ಒಂಜಿ ಹೀಲ್ಸ್ ತಂದಿತ್ತೆ ಐತ ಚೂರು ಉಂದು ಪೋತುಂಡವು. ಐಕ್ ಸ್ಟಿಚ್ ಪಾಡ್ರೆ ಕೊರ್ರೆ ಉಂಡು. ದಾಯೆ ಪಂಡ ಎಲ್ಲೆಂಜಿ ಎಲ್ಲೆ ಒಂಜಿ ಎಂಕ್ ಫಂಕ್ಷನ್ ಪೋಯೆರೆ ಉಂಡು. ಅಂಚಾದ್ ಐಕ್ ಪಾಡೆರೆ. ಯಾನ್ ಹೀಲ್ಸ್ ಜಾಸ್ತಿ ಪಾಡುಜಿ, ದಾಯೆ ಪಂಡ ಯಾನ್ ಹೈಟ್ ಉಲ್ಲೆತ, ಹೀಲ್ಸ್ ಪಾಂಡ ಮಸ್ತ್ ಹೈಟ್ ತೋಜುವೆ. ಅಂಚಾದ್ ಯಾನ್ ಫ್ಲಾಟ್ ಚಪ್ಪಲೆ ಪಾಡುನಿ ಏಪಲ. ಏಪಲ ಒಂಜೇ ಲೆಕ್ಕ ಬೊರ್ಚಿಂದ್ ಹೀಲ್ಸ್ ಪಾಡೊಂದುಲ್ಲೆ. ಹೀಲ್ಸ್ ತೂನಗ ಎಂಕ್ ಆಸೆ ಹೀಲ್ಸ್ ಪಾಡ್ರೆ, ಆಂಡ ಯಾನ್ ಮಸ್ತ್ ಹೈಟ್ ತೋಜುವೆ ಅಂದ್ ಯಾನ್ ಪಾಡುಜಿ ಹೀಲ್ಸ್. ಐಕ್ ಎಲ್ಲೆ ತೂಕ, ಎಲ್ಲೆ ಪಾಡೊಡು. ಬೊಕ ಎಲ್ಲೆ ಎನ್ನ ಫ್ರೆಂಡ್ಸ್ ಪೂರ ಮೀಟ್ ಆವೊಂದುಲ್ಲೆ ಯಾನ್. ಅಕ್ಲ್ ಮಾತ ವ್ಲಾಗ್ ಬರ್ಪೆರ ಗೊತ್ತುಜಿ. ಅಕ್ಲ್ ವ್ಲಾಗ್ ಬರ್ಪುನೆ ಆಂಡ ಮಾತ್ರ ಯಾನ್ ಅಕ್ಲ್ನ ವೀಡಿಯೋಸ್ ಮನ್ಪು, ಇಜ್ಜಿಂಡ ಮನ್ಪುಜಿ. ದಾಯೆ ಪಂಡ ಕಂಫರ್ಟೇಬಲ್ ಇಜ್ಜಿಂಡ ಯಾನ್ ಏರ್ನಲ ಮನ್ಪುಜಿ ಗೊತ್ತಾಂಡೆ. ಅಂಚ ಸುಮಾರು ಡಿಗ್ರಿ ಫ್ರೆಂಡ್ಸ್ ಎನ್ನ ಬೆಸ್ಟ್ ಫ್ರೆಂಡ್ಸ್. ಇತ್ತೆ ಒರಿ ಒರಿ ಒಂಜೊಂಜಿ ತಿಕ್ಕಡುಲ್ಲ ಬೇಲೆಡ್. ಅಂಚಾದ್ ಎಲ್ಲೆ ತಿಕ್ಕೊಂದುಲ್ಲ. ಎಲ್ಲೆ ಪಂಡ ಎನ್ನ ಫ್ರೆಂಡ್ ನನೆ ರಿಸೆಪ್ಷನ್ ಎಲ್ಲೆ, ಅಂಚ ಐಕ್ ಪೋವೊಂದುಲ್ಲ. ಮ್ಯಾರೇಜ್ ಮುರಣಿ ಆಂಡ್, ವಾರದ ನಡುಟು ಆಯ್ನೆರ್ದಾತ್ರ ಎಂಕ್ಲೆ ಪೋಯೆರೆ ಆಯ್ಜಿ. ಅಂಚ ಎಲ್ಲೆ ಸಂಡೆ ಆತ ರಿಸೆಪ್ಷನ್, ಅಂಚ ಸಂಡೆ ಪೋವೊಂದುಲ್ಲ ಮಾತೆರ್ಲ. ಎಲ್ಲೆ ಕಾಲೇಜ್ ಫ್ರೆಂಡ್ಸ್ ಪೂರ ತಿಕ್ಕುವೆರ್. ವ್ಲಾಗ್ ಮನ್ಪೆನಾಂಡ ಮನ್ಪುವೆ, ಅಕ್ಲ್ ವೀಡಿಯೋಸ್ ಬತ್ತಂಡ ಮನ್ಪುವೆ, ಇಜ್ಜಿಂಡ ಇಜ್ಜಿ, ಇತ್ತೆನೆ ಪನ್ಪೆ. ಅಂಚ ಯಾನ್ ಕೋಡೆ ಬೇಲೆರ್ದ್ ಬನ್ನಗನೆ ಐಬ್ರೋಸ್ ಮಂತೊಂದು ಬೈದೆ ತೂಲೆ.
ಎಂಕ್ ಐಬ್ರೋಸ್ ಮನ್ಪೊಡೊಂದು ಇಜ್ಜಿ. ಎನ್ನ ದುಂಬೆ ಯಾನ್ ಫಸ್ಟ್ ಐಬ್ರೋ ಶೇಪ್ ಮಂತಿನಿ ಏಪ ಗೊತ್ತುಂಡ? ಯಾನ್ ಟೆಂತ್ ಇಪ್ಪುನಗ ಮಂತುದೆ. ಪಂಡ ಎನ್ನ ಮಾಮಿನ ಜೋಕುಲು ಮಾತ ಅಪಗ ಮೂಲೆ ಇತ್ತೀನಿ. ಅಕುಲು ಪಿ ಯು ಸಿಯ ಡಿಗ್ರಿ ಅದನ್ನ ಓದೊಂದಿತ್ತೇರು, ಪಿ ಯು ಸಿ ಆದಿಪ್ಪೊಡು. ಅಪಗ ಅಕಲ್ ಮಂತೊಂದಿತ್ತೇರತ. ಅಪಗ ಯಾನ್ಲ ಒಂಜಿ ಎಂಕುಲು ಆಸೆಡ್ ಮನ್ಪದಿನಿ. ಪತ್ನೇಟೆ ಪತ್ನೇಟೆ ಮನ್ಪದೆ ಐಬ್ರೋ ಶೇಪ್. ಅಂಚ ಅಪಗನೆ ಎಂಕ್ ಮಾತ ಪನೊಂದಿತ್ತೇರು, ನಿಕ್ಕ್ ದಾಯೆ ಪೊಕ್ಕಡೆ ಐಬ್ರೋ ಶೇಪ್ ಮನ್ಪುನೆ, ನಿಕ್ಕ್ ಐಬ್ರೋ ಶೇಪ್ ಇತ್ತಿಲಕನೆ ಉಂಡು. ಅವು ಎನ್ನ ಅಮ್ಮ ದುಂಬು ಎಲ್ಯೆಪ್ಪುನಗನೆ ಶೋಕು ಶೇಪ್ ಮಂತ್ ಪಾರ್ದ್ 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 ಅಂಚನೆ ಇತ್ತುಂಡು. ಅಂಚಾದ್ ಪನೊಂದಿತ್ತೇರು. ಯಾನ್ ಎಂಕ್ ಪಾರ್ಲರ್ಗ್ ಪೋನಾಗಲ ಅಲ್ಪ ಪನೊಂದಿತ್ತೇರು ಅಕುಲು, ಇರ್ನ ಶೇಪ್ ಕೊರ್ಲಕನೆ ಉಂಡು ಐಬ್ರೋಸ್ ಅಂದ್. ಅಂಚ ಕೋಡೆಲ್ಲ ಪೋದಿತ್ತೆ. ಯಾನ್ ಮಸ್ತ್ ದಿನ ಆಂಡ್ ಐಬ್ರೋ ಶೇಪ್ ಮನ್ಪಂದೆ. ಮುರಣಿ ಬಯಕೆದಪಗಲ ಯಾನ್ ಮನ್ಪದಿಜ್ಜಾಂಡ್, ಎನ್ನ ಮಾಮಿನ ಮಗಲ್ನ ಬಯಕೆ ಇತ್ತನತ ಅಪಗ. ಕೋಡೆಲ್ಲ ಪೋದಿತ್ತ. ಅಪಗಲ ಆರ್ ಪಾರ್ಲರ್ದಾರ್ ಪಂಡೇರು, ನಿನ್ನ ಜಾಸ್ತಿ ದಾಲ ಗ್ರೋತ್ ಆಪುಜತ ನೆಟೆ, ಎಂಚ ಉಂಡು ಶೇಪ್ ಅಂಚನೆ ಇಪ್ಪುಂಡು, ಚೂರು ಎಕ್ಸ್ಟ್ರಾ ಮಾತ ನೆಟೆ ಬತ್ತಿನೇನ್ ಮಾತ್ರ ದೆತ್ತಂಡ ಯಾರುಂಡು ಅಂದ್ ಪಂಡೇರು. ಗಡಿ ಗಡಿ ಐಬ್ರೋ ಶೇಪ್ ಮನ್ಪೊಡು ಅಂದ್ ಇಜ್ಜಿ. ಯಾನ್ ಇತ್ತೆ ಮಂತ್ಂಡ ನನ ಏತೋ ತಿಂಗೊಲು ಬುಡ್ದು ನನ ಮನ್ಪುನಿ ಅಂಚ. ಇತ್ತೆ ಬೇಲೆಗ್ ಪಿದಡೊಡು, ಪೊರ್ತಾಂಡ್, ಒರ್ಂಬ ಗಂಟೆ ಆವೊಂದು ಬತ್ತುಂಡು. ಅಲ್ಲಿ ಚಪ್ಪಲ್ನೊಂಜಿ ಪತೊನೊಡು. ಕೋಡೆನೆ ಪತೊಂದಿತ್ತೆ ಅಲ್ಪ ಸ್ಟಿಚ್ ಕೊರ್ರೆ. ಕೋಡೆ ಅಕುಲು ಇಜ್ಜಂಡ್, ಸ್ಟಿಚ್ ಪಾಡ್ನಕುಲು ಕ್ಲೋಸ್ ಆದಿತ್ತುಂಡು ಅಕಲ್ನ ಶಾಪ್. ಅಂಚಾದ್ ಇನಿ ಪತೊಂಡೆ. ಇನಿ ಯಾನ್ ಇತ್ತೆ ಬೊಲ್ಪುಗು ಕೊರ್ಂಡ ಬಯ್ಯಗ್ ಬನ್ನಗ ಯಾನ್ ಪತೊಂದು ಬರ್ಪೆ ರಿಟರ್ನ್. ಅಂಚ ಅಲ್ಪ ಇನಿ ಇತ್ತುಂಡ ಯಾರು, ಇನಿ ಇಜ್ಜಿನ ಯಾನ್ ದಾಲ ಮನ್ಪುಲಕ ಇಜ್ಜಿ. ಬೇತೆ ಹೀಲ್ಸ್ ಇಜ್ಜಿ ಎಂಡ, ಹೀಲ್ಸ್ ಒಂಜೇ ಇಪ್ಪುನಿ, ಯಾನ್ ಹೀಲ್ಸ್ ಪಾಡುಜತ. ಅಂಚ ಐನೊಂಜಿ ದೀದಿನಿ, ತೂಕ ದಾದ ಆಪುಂಡು. ಓಕೆ, ನನ್ನ ಬೇಲೆ ಪೋದು ಯಾನ್ ಬಯ್ಯಗ್ ತಿಕ್ಕುವೆ. ಆತ್ನೇಟ ಟಾಟಾ, ಬಾಯ್ ಬಾಯ್. ಯಾನ್ ಕಾಂಡೆ ಡೈಲಿ ರಡ್ಡ್ ಸಂಬರಳ್ಳಿದ ತಪ್ಪು ತಿನೊಂದು ಪೋಪುನಿ. ಎಂಕ್ ಕಫಲ ಉಂಡತ, ಬೊಕ ಹೆಲ್ತ್ಗ್ಲ ಎಡ್ಡೆ ಪಂದ್ ಡೈಲಿ ರಡ್ಡ್ ರಡ್ಡ್ ಇರೆ ತಿನ್ಪೆ.
Much, much, much later.
ಉಂದು ಮುರಾಣಿ ಯಾನ್ ಭಜನೆಗ್ ಪೋದಿತ್ತೆ. ಅಪಗ ಚೂರು ಕ್ಲಿಪ್ಪಿಂಗ್ಸ್ ದೆತ್ತುದು ನೆತ್ತನ ಇನಿ ಇನಿತ ವ್ಲಾಗ್ ಯಾನ್ ಆ್ಯಡ್ ಮಂತುದೆ. ಇನಿ ಕುಣಿತ ಭಜನೆ ಇತ್ತಿನಿ, ಐನ್ಲ ಯಾನ್ ಆ್ಯಡ್ ಮಂತುದೆ ನೆಟ್ ತೂಲೆ.
ಇತ್ತೆ ಭಜನೆದಲ್ತ್ ಬತ್ತೆ, ಅಲ್ಪ ವನಸಾಂಡ್. ಇತ್ತೆ ಜೆಪ್ಪುನೆಕ್ ದುಂಬು ಪೇರ್ಗ್ ಬಾದಾಮ್ಲ ಕೇಸರಿಲ ಪಾರ್ದ್ ಪರೊಂದುಲ್ಲೆ.